ಹಾಯ್ ಗೈಸ್, ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ಪ್ರೀತಿಯ ಗಣೇಶ್ ನಾಯಕ್ ಪೀಡಿ. ಇವತ್ತು ನಾನು ನಿಮಗೆ ಪಾಸ್‌ಪೋರ್ಟ್ ಬಗ್ಗೆ ಹೇಳ್ಕೊಡ್ತೇನೆ. ನಮ್ಮ ಇಂಡಿಯಾದಲ್ಲಿ ಹತ್ತತ್ರ 9ರಿಂದ 10 ಕೋಟಿ ಜನ ಪಾಸ್‌ಪೋರ್ಟ್ನ ಯೂಸ್ ಮಾಡ್ತಿದ್ದಾರೆ. ಕೆಲವೊಂದಿಷ್ಟು ಜನಕ್ಕೆ ಗೊತ್ತೇ ಇಲ್ಲ ಪಾಸ್‌ಪೋರ್ಟಲ್ಲಿ ಬಹಳಷ್ಟು ಪ್ರಕಾರಗಳಿರ್ತವೆ ಅಂತ. ಆ ಪಾಸ್‌ಪೋರ್ಟಲ್ಲಿ ಕೆಲವೊಂದು ಜನಗಳಿಗೆ ಪಾಸ್‌ಪೋರ್ಟ್ ಒಂದೇ ಥರದ ಪಾಸ್‌ಪೋರ್ಟ್ ಇರ್ತವೆ, ಅದು ಅಂತ ಆರ್ಡಿನರಿ ಪಾಸ್‌ಪೋರ್ಟ್ ಅಂತ ತಿಳ್ಕೊಂಡಿರ್ತಾರೆ. ಅದು ತಪ್ಪು. ಯಾಕಂತಂತ ಹೇಳಿದ್ರೆ ಪಾಸ್‌ಪೋರ್ಟಲ್ಲಿ ಮೂರು ಥರದ ಪಾಸ್‌ಪೋರ್ಟ್ಗಳಿದ್ದಾವೆ. ಫಸ್ಟು ಆರ್ಡಿನರಿ ಪಾಸ್‌ಪೋರ್ಟ್, ಅದು ಬಂದ್ಬಿಟ್ಟು ಬ್ಲೂ ಕಲರಲ್ಲಿ ಇರುತ್ತೆ. ಇನ್ನೊಂದು ಡಿಪ್ಲೊಮ್ಯಾಟಿಕ್ ಪಾಸ್‌ಪೋರ್ಟ್, ಅದು ಮರೂನ್ ಕಲರಲ್ಲಿ ಇರುತ್ತೆ. ಇನ್ನೊಂದು ಅಧಿಕೃತ ಪಾಸ್‌ಪೋರ್ಟ್, ಅದು ಬಂದ್ಬಿಟ್ಟು ವೈಟ್ ಕಲರಲ್ಲಿರುತ್ತೆ. ಬಹಳಷ್ಟು ಜನ ಆರ್ಡಿನರಿ ಪಾಸ್‌ಪೋರ್ಟ್ನ ಯೂಸ್ ಮಾಡ್ತಿದ್ದಾರೆ. ಅದು ಯಾಕೆ ಯೂಸ್ ಮಾಡ್ತಿದ್ದಾರೆ ಅಂದರೆ, ಕಾಮನ್ ಆಗಿ ಯಾವುದಕ್ಕೆ ಯೂಸ್ ಮಾಡ್ತಿದ್ದಾರೆ, ಯಾವುದು ಪರ್ಪಸ್ಸಿಗೆ ಯೂಸ್ ಮಾಡ್ತಿದ್ದಾರೆ. ಅದು ಆರ್ಡಿನರಿ ಪಾಸ್‌ಪೋರ್ಟ್ ಬಂದ್ಬಿಟ್ಟು ನಾರ್ಮಲ್ ಆಗಿ ಫಾರಿನ್ ಟ್ರಿಪ್ಪಿಗೆ, ಫಾರಿನ್ ಬಿಸ್ನೆಸ್ಸಿಗೆ, ಮೆಡಿಕಲ್ಸಿಗೆ ಮತ್ತು ಫಾರಿನ್ ಸ್ಟಡೀಸಿಗೆ, ಇದು ನಾಲ್ಕೋಸ್ಕರ ಬಹಳಷ್ಟು ಜನ ಆರ್ಡಿನರಿ ಪಾಸ್‌ಪೋರ್ಟ್ನ ಯೂಸ್ ಮಾಡ್ತಿದ್ದಾರೆ. ಮತ್ತೆ ಬರೋಣ ಡಿಪ್ಲೊಮ್ಯಾಟಿಕ್ ಪಾಸ್‌ಪೋರ್ಟ್. ಡಿಪ್ಲೊಮ್ಯಾಟಿಕ್ ಪಾಸ್‌ಪೋರ್ಟ್ ಇದು ಬಂದ್ಬಿಟ್ಟು ಸರ್ಕಾರದ ರಾಯಭಾರಿಗಳು ಮತ್ತು ಉನ್ನತ ಹುದ್ದೆಯಲ್ಲಿರುವಂತಹ ಗಣ್ಯ ವ್ಯಕ್ತಿಗಳು ಈ ಡಿಪ್ಲೊಮ್ಯಾಟಿಕ್ ಪಾಸ್‌ಪೋರ್ಟ್ನ ಯೂಸ್ ಮಾಡ್ತಾರೆ. ಥರ್ಡ್ ಬಂದ್ಬಿಟ್ಟು ಅಧಿಕೃತ ಪಾಸ್‌ಪೋರ್ಟ್. ಅಧಿಕೃತ ಪಾಸ್‌ಪೋರ್ಟ್ನ ಸಾಮಾನ್ಯವಾಗಿ ನಮ್ಮ ಸರ್ಕಾರದ ಕೆಲಸಕ್ಕಾಗಿ ಫಾರಿನ್ ಟ್ರಿಪ್ಪಿಗೆ ಹೋಗ್ತಾರಲ್ಲ, ಆ ಪರ್ಪಸ್ಸಿಗೆ ಅಧಿಕೃತ ಪಾಸ್‌ಪೋರ್ಟನ್ನು ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಬರೋಣ, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಪಾಸ್‌ಪೋರ್ಟ್ ಮಾಡಲಿಕ್ಕೆ. ಒಂದು ಬಂದ್ಬಿಟ್ಟು ಪ್ರೂಫ್ ಆಫ್ ಐಡೆಂಟಿಟಿ, ಗುರುತಿನ ಐಡೆಂಟಿಟಿ ಇರಬೇಕಾಗುತ್ತೆ. ಮತ್ತು ಸೆಕೆಂಡ್ ಬಂದ್ಬಿಟ್ಟು ಪ್ರೂಫ್ ಆಫ್ ಅಡ್ರೆಸ್, ಅಂದರೆ ನಮ್ಮ ವಿಳಾಸದ ದಾಖಲೆ ಇರಬೇಕಾಗುತ್ತೆ. ಥರ್ಡ್ ಬಂದ್ಬಿಟ್ಟು ಪ್ರೂಫ್ ಆಫ್ ಬರ್ತ್, ಅಂದರೆ ಬರ್ತ್ ಸರ್ಟಿಫಿಕೇಟ್ ಇರಬೇಕಾಗುತ್ತೆ. ಫೋರ್ತ್ ಬಂದ್ಬಿಟ್ಟು ಫೋಟೋ, ಅಂದರೆ if passport size photo ಬೇಕಾಗುತ್ತೆ. ಥರ್ಡ್ ಬಂದ್ಬಿಟ್ಟು application form. Application form fill ಆದಮೇಲೆ ಫೈನಲ್ ಆಗಿ ಬರುತ್ತೆ ಪೊಲೀಸ್ ವೆರಿಫಿಕೇಶನ್, ಅಂದರೆ ಡಾಕ್ಯುಮೆಂಟೇಶನ್ ವೆರಿಫಿಕೇಶನ್ ಥರ ಬರುತ್ತೆ. ಯಾಕಂದರೆ ಯಾವ್ಯಾವುದು ಡೀಟೇಲ್ಸ್ ನೀವು ಪಾಸ್‌ಪೋರ್ಟಿಗೆ ಪ್ರೊವೈಡ್ ಮಾಡ್ತಿರಲ್ಲ, ಆ ಡೀಟೇಲ್ಸ್ ಕರೆಕ್ಟಾಗಿ ಇದೇನಾ ಇಲ್ಲ ಅಂತ ವೆರಿಫಿಕೇಶನ್, ಅಂದರೆ ದಾಖಲೆ ಸಮೇತ ವೆರಿಫಿಕೇಶನ್ ಆನ್ ಸೈಟಲ್ಲಿ ಮಾಡ್ತಾರೆ ಪೊಲೀಸ್. ಹಾಗೆ ಒನ್ ಬೈ ಒನ್ ಬಂದರೆ ಫಸ್ಟ್ ಬರೋದು ಪ್ರೂಫ್ ಆಫ್ ಐಡೆಂಟಿಟಿ. ನೀವು ಇಂಡಿಯನ್ ಸಿಟಿಜನ್ ಆಗಲಿಕ್ಕೆ ಏನೆಲ್ಲ ಪ್ರೂಫ್ ಬೇಕಾಗುತ್ತೆ? ಇದು Aadhaar card, voter ID, driving licence ಮತ್ತು ಪಾನ್ ಕಾರ್ಡ್ ಬೇಕು. ತಪ್ಪು ಮಾಡೋದು ಸಾಮಾನ್ಯವಾಗಿ ಅಪ್ಲಿಕೇಶನ್ನ ಅಪ್ಲೋಡ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ತಪ್ಪು ಮಾಡೋದು ಅಂದರೆ ಪೋಷಕರ ಹೆಸರು ತಪ್ಪಾಗಿ ಬರೆಯೋದು. ಇಲ್ಲ ಸರ್, ನೀವು ಒಂದು ಸರಿ ಸಿಗ್ನೇಚರು ಯಾವುದಾದ್ರೂ ಬ್ಯಾಂಕಿಗೆ ಕೊಟ್ಟಿದ್ರು ಕೂಡ, ಆಧಾರ್ ಕಾರ್ಡಿಗೆ ಕೊಟ್ಟಿದ್ರು ಕೂಡ, ಪಾನ್ ಕಾರ್ಡಿಗೆ ಲಿಂಕ್ ಮಾಡಿದ್ರು ಕೂಡ, ನೀವು ಸೇಮ್ ಸಿಗ್ನೇಚರ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗ್ತೈತಿ. ಸಡನೆ ಕೆಲವೊಂದು ಪಾಸ್‌ಪೋರ್ಟ್ಗಳು ರಿಜೆಕ್ಟ್ ಆಗ್ತವೆ.
ಇದೊಂದು ನೆನಪಿರಲಿ. ಹಾಗೆ ಮುಂದೆ ನೋಡೋಣ ವೆಬ್ಸೈಟ್ನ ಆಳದಲ್ಲಿ, ವೆಬ್ಸೈಟಲ್ಲಿ ಏನೇನೆಲ್ಲ ಇರುತ್ತೆ ಅಂತ, ಸರಿನಾ?
ಗೂಗಲ್ಗೆ ಹೋಗ್ಬಿಟ್ಟು ಪಾಸ್‌ಪೋರ್ಟ್ ಸೇವಾ ಅಂತ ನೀವು ಸರ್ಚ್ ಮಾಡಿದ್ರೆ ಅಲ್ಲಿ ಫಸ್ಟ್ ವೆಬ್ಸೈಟ್ ಕಾಣುತ್ತೆ. ಆ ಫಸ್ಟ್ ವೆಬ್ಸೈಟ್ನ ಓಪನ್ ಮಾಡಿಕೊಂಡ್ರೆ ನಿಮ್ಗೊಂದು ಅಪ್ಲಿಕೇಶನ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಅದು ನಮಗೆ ಬೇಕಾಗಿಲ್ಲ, ಸ್ಕಿಪ್ ಮಾಡೋಣ. ಇದಾದ್ಮೇಲೆ ಅಪ್ಲೈ ಫಾರ್ ಪಾಸ್‌ಪೋರ್ಟ್ ಅಂತ ಬರುತ್ತೆ. ಅಪ್ಲೈ ಫಾರ್ ಪಾಸ್‌ಪೋರ್ಟ್ ಅಂತ ನಾವು ಅಪ್ಲೈ ಮಾಡಿದ್ರೆ ಫ್ರೆಶ್ ರೆಸ್ಕ್ಯೂ ಮತ್ತೆ rescue ordinary passport, diplomatic passport, identity ಮತ್ತೆ ತಾತ್ಕಾಲ್ ಪಾಸ್‌ಪೋರ್ಟ್ ಅಂತ ನಾವು ಫ್ರೆಶ್ ಪಾಸ್‌ಪೋರ್ಟಿಗೆ ಅಪ್ಲೈ ಮಾಡಿದ್ರೆ ಅಪ್ಲಿಕೇಶನ್ ಬರೋಕ್ಕಿಂತ ಮುಂಚೆ ನಾವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಮಾಡಾದ್ಮೇಲೆ ಏನೆಲ್ಲ ನಾನು ವಿಡಿಯೋಸ್ ಅಲ್ಲಿ ಹೇಳಿದ್ನಲ್ಲ ಅದೆಲ್ಲ ಡಾಕ್ಯುಮೆಂಟ್ಸ್ಗಳು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಾದ್ಮೇಲೆ ಕೆಲವೊಂದು ಇಂಪಾರ್ಟೆಂಟ್ ನಂಬರು ಜನರೇಟ್ ಆಗುತ್ತೆ. ಅದು ಬಂದ್ಬಿಟ್ಟು PRN number, unique application reference number. ಇದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ನೀವು ಮೇಲ್ ಐಡಿ ಇಲ್ಲಾಂದ್ರೆ ಕಾಂಟ್ಯಾಕ್ಟ್ ನಂಬರಿಗೆ ಕೊಟ್ಟಿದ್ರೆ ಅದಕ್ಕೆ ಡೈರೆಕ್ಟ್ ಆಗಿ ಕನೆಕ್ಟ್ ಆಗುತ್ತೆ. ಆ ಬೇಸ್ ಮೇಲೆ ನಿಮ್ದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ. ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ಯಾರಿಗೆಲ್ಲ ಡಾಕ್ಯುಮೆಂಟ್ ಬಗ್ಗೆ ಏನಾದ್ರು ಕ್ಲಾರಿಟಿ ಬೇಕು, ಏನೆಲ್ಲ ಡೌಟ್ಸ್ ಇದ್ರೆ ಡಾಕ್ಯುಮೆಂಟ್ ಅಡ್ವೈಸರಿ ಅಂತ ಇದೆ. ಮತ್ತೆ ಇನ್ನ ಕೆಲವೊಬ್ಬರಿಗೆ ಡಾಕ್ಯುಮೆಂಟ್ ಅಡ್ವೈಸರಿ ಡೀಟೇಲ್ಸ್ ಪ್ರಾಪರ್ ಆಗಿಲ್ಲ ಅಂದ್ರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅವರಿಗೆ ಕೇಳ್ಬೋದು, ಇಲ್ಲ ಮಾಡಿಸಿದವ್ರಿಗೆ ಕೇಳ್ಬೋದು. ಮತ್ತೆ ತಿರ್ಗಾ ನಿಮ್ ಕೆಲವೊಬ್ಬರಲ್ಲಿ ಫೀ ಅಲ್ಲಿ ತುಂಬಾ ತುಂಬಾ ವೇರಿಯೇಷನ್ಸ್ಗಳು ಬರ್ತಿರ್ತವೆ, ಡೌಟ್ಸ್ಗಳು ಇರ್ತವೆ, ಸಿಗಲ್ಲ. ಫೀ ಕ್ಯಾಲ್ಕುಲೇಷನ್ ಯಾವ ತರ ಇರುತ್ತೆ ಅಂದ್ರೆ, ಈ ಫೀ ಕ್ಯಾಲ್ಕುಲೇಟರ್ ಹೋದ್ರೆ ಪಾಸ್‌ಪೋರ್ಟ್ ಟೈಪು ಮತ್ತೆ ಸರ್ವಿಸು, ಏಜು ಮತ್ತೆ ಸ್ಕೀಮ್ ಸೆಲೆಕ್ಟ್ ಮಾಡ್ಬಿಟ್ರೆ, ಪೇಜಸ್ಗಳು ಕೂಡ ಸೆಲೆಕ್ಟ್ ಮಾಡ್ಬಿಟ್ರೆ ನಿಮ್ಗೆ ಕ್ಯಾಲ್ಕುಲೇಷನ್ ಸಿಗುತ್ತೆ. ನಾರ್ಮಲ್ ಯಾವ ತರ ಟೈಪ್ಸ್ ಸ್ಕೀಮ್ ಅಂತ ನೋಡ್ಕೊಂಡು ಅಪ್ಲೈ ಮಾಡಿ. Thank you.
ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ಸ್ ಮಾಡಿ. ಯಾಕಂದರೆ ನೀವು ಫಾಲೋ ಮಾಡಿ, ಲೈಕ್ಸ್ ಮಾಡಿ, ಶೇರ್ ಮಾಡಿದರೆ ಅದನ್ನು ನೋಡಿ ನಾನು ಇನ್ನೂ ಮೋಟಿವೇಟ್ ಆಗಿಬಿಟ್ಟು ಇನ್ನೂ ಟಾಪಿಕ್ನ ತೊಗೊಂಡು ಬಂದು ಇನ್ನೂ ಏನಾದರೂ ಮೇಜರ್ ಕರೆಕ್ಷನ್ನ ನಂದು ಇದರಲ್ಲಿ ಇದ್ದರೆ ಅದನ್ನು ಸರಿಪಡಿಸ್ಕೊಂಡ್ಬಿಟ್ಟು ಬೆಸ್ಟಲ್ಲಿ ಬೆಸ್ಟ್ ಇನ್ಫಾರ್ಮೇಷನ್, ಬೆಸ್ಟ್ ವೀಡಿಯೋ ಕೊಡ್ತೀನಿ ನಾನು ನಿಮಗೆ. Thank you so much. Jai Shriram.